ಜೋಯಿಡಾ ತಾಲೂಕಿನ ನಂದಿಗದ್ದೆಯಲ್ಲಿ ಸಪ್ತಸ್ವರ ಸೇವಾ ಸಂಸ್ಥೆಯಿಂದ ವಿಶ್ವ ಮಹಿಳಾ ದಿನಾಚರಣೆ. ಸಪ್ತಸ್ವರ ಸೇವಾ ಸಂಸ್ಥೆಯ ಕಾರ್ಯಚಟುವಟಿಕೆಯನ್ನು ಕೊಂಡಾಡಿದ ರೂಪಾಲಿ ನಾಯ್ಕ್. ಮಹಿಳೆಯರೇ ಸಂಘಟಿಸಿಕೊಂಡು ಕಳೆದ ಅನೇಕ ವರ್ಷಗಳಿಂದ ಕಲೆ, ಸಂಸ್ಕೃತಿ ಹಾಗೂ ಧಾರ್ಮಿಕ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಪ್ತಸ್ವರ ಸೇವಾ ಸಂಸ್ಥೆ ರಾಜ್ಯ, ರಾಷ್ಟ್ರಮಟ್ಟದ ಸಂಸ್ಥೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಅಭಿನಂದನೀಯವಾಗಿದೆ. ನಮ್ಮ ಸನಾತನವಾದ ಸಂಸ್ಕಾರ, ಕಲೆ ಮತ್ತು ಸಂಸ್ಕೃತಿಯ ಮೂಲಕ ಮೇಳೈಸಿಕೊಂಡಿದೆ. ಇಂತಹ ಪವಿತ್ರ ಕಾರ್ಯವನ್ನು ಸಪ್ತಸ್ವರ ಸೇವಾ ಸಂಸ್ಥೆ ಪ್ರಾಂಜಲ ಗುಣಮನಸ್ಸಿನಿಂದ ಮಾಡುತ್ತಿದೆ ಎಂದು ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಅವರು ಹೇಳಿದರು. ಅವರು ಜೋಯಿಡಾ ತಾಲೂಕಿನ ನಂದಿಗದ್ದೆಯ ರಂಗಮಂದಿರದಲ್ಲಿ ಸಪ್ತಸ್ವರ ಸೇವಾ ಸಂಸ್ಥೆಯ ಸಹಯೋಗದಲ್ಲಿ ನಡೆದ 2 ದಿನಗಳ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಮಹಿಳೆಯರು ಜಾಗೃತರಾದಾಗ, ಶಿಕ್ಷಣವಂತರಾದಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣ ಸಾಧ್ಯ. ಅಂತಹ ಸಮಾಜ ನಿರ್ಮಾಣ ಸಪ್ತಸ್ವರ ಸೇವಾ ಸಂಸ್ಥೆಯ ಕಾರ್ಯ ಚಟುವಟಿಕೆಗಳ ಮೂಲಕ ಸಾಧ್ಯವಿದೆ. ಇಲ್ಲಿಯ ಜನರ ಸಂಸ್ಕಾರ, ಆತ್ಮೀಯ ನಡವಳಿಕೆ, ಆತಿಥ್ಯ ಅತ್ಯಂತ ಸಂತಸವನ್ನು ನೀಡಿದೆ ಎಂದರು. ಸಪ್ತಸ್ವರ ಸೇವಾ ಸಂಸ್ಥೆ ತನ್ನ ಕಾರ್ಯಕ್ರಮಗಳ ಮೂಲಕ ರಾಜ್ಯ, ರಾಷ್ಟ್ರವ್ಯಾಪಿ ಗಮನ ಸೆಳೆಯುವಂತಾಗಲಿ ಎಂದು ಶುಭವನ್ನು ಹಾರೈಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಮಾಜಿ ಶಾಸಕರಾದ sunil hegade ಅವರು, ಮಹಿಳೆಯರ ಬಗ್ಗೆ ಭಗವದ್ಗೀತೆಯು ಪೂಜ್ಯನೀಯ ಭಾವವನ್ನು ವ್ಯಕ್ತಪಡಿಸಿದೆ. ಅನೇಕ ವೀರ ಮಹಿಳೆಯರ ತ್ಯಾಗ ಬಲಿದಾನಗಳ ಬಗ್ಗೆ ವಿವರಣೆಯನ್ನು ನೀಡಿ ಇಡೀ ಸಮಾಜವನ್ನು ಪರಿವರ್ತನೆ ಮಾಡುವ ಶಕ್ತಿ ಮಹಿಳೆಯರಿಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್.ಎಸ್. ಹೆಗಡೆ ಅವರು, ಮಹಿಳೆಯರನ್ನು ಸಂಘಟಿಸಿಕೊಂಡು ಸಂಘಟನೆ ಮಾಡುವುದು ಸುಲಭದ ಕೆಲಸವಲ್ಲ. ಕಳೆದ ಅನೇಕ ವರ್ಷಗಳಿಂದ ಸಪ್ತಸ್ವರ ಸೇವಾ ಸಂಸ್ಥೆಯು ಅತ್ಯುತ್ತಮವಾಗಿ ಹಾಗೂ ಮಾದರಿಯಾಗಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡು ಬರುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸಪ್ತಸ್ವರ ಸೇವಾ ಸಂಸ್ಥೆಯ ಅಧ್ಯಕ್ಷೆ ಸುಮಂಗಲಾ ದೇಸಾಯಿ ಅವರು, ನಮ್ಮ ಸಂಸ್ಥೆಯ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳಿಗೆ ತಾಲೂಕಿನ ಜನತೆ, ದಾನಿಗಳು ಹಾಗೂ ಗಣ್ಯ ಮಹನೀಯರು ಅತ್ಯಂತ ಪ್ರೀತಿಯ ಸಹಕಾರವನ್ನು ನೀಡಿ ಸಂಸ್ಥೆಯ ಬೆಳವಣಿಗೆಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಸಂಘದ ಪ್ರತಿಯೊಬ್ಬರೂ ಸಹ ಅತ್ಯಂತ ಉತ್ಸಾಹದಿಂದ, ಅಭಿಮಾನದಿಂದ ಸಂಘದ ಪ್ರಗತಿಗೆ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ ಎಂದರು. ಪ್ರಮುಖರಾದ ಆರ್.ಎ. ಭಟ್, ಆರ್.ವಿ. ದಾನಗೇರಿ, ಸುದರ್ಶನ್ ಭಾಗವತ್, ಶಿವಾಜಿ ಗೋಸಾವಿ, ಅರುಣ್ ಕಾಮ್ರೇಕರ್, ಶೋಭಾ ಎಲ್ಲೇಕರ್, ದವಳು ಸಾವರ್ಕರ್, ಸದಾಶಿವ ದೇಸಾಯಿ ಮೊದಲಾದವರು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದರು. ಶ್ರೀಲತಾ ಭಾಗವತ್ ಅವರು ಸ್ವಾಗತಿಸಿ ವಂದಿಸಿದರು. ನಂತರ ಊರ ಮಹಿಳೆಯರಿಂದ ಯಾರಿಗಾದಿ ನೀ ಮಡದಿ ಎಂಬ ಸಾಮಾಜಿಕ ನಾಟಕ ಪ್ರದರ್ಶನಗೊಂಡಿತು.
ಎರಡನೇ ದಿನದ ಕಾರ್ಯಕ್ರಮವನ್ನು ಪ್ರವೀಣ್ ಭಟ್ ಅವರು ಉದ್ಘಾಟಿಸಿ ಸಪ್ತಸ್ವರ ಸೇವಾ ಸಂಸ್ಥೆಯ ಸಾಂಸ್ಕೃತಿಕ ಮತ್ತು ಕಲಾ ಸೇವೆಯನ್ನು ಕೊಂಡಾಡಿದರು. ಶ್ರೀಧರ್ ಭಾಗವತ್ ಅವರು ಮಾತನಾಡಿ, ಕಳೆದ 23 ವರ್ಷಗಳಿಂದ ಸತತವಾಗಿ ಸಾಂಸ್ಕೃತಿಕ, ಧಾರ್ಮಿಕ, ಕ್ರೀಡಾ ಕಾರ್ಯಕ್ರಮಗಳನ್ನು ಸಪ್ತಸ್ವರ ಸೇವಾ ಸಂಸ್ಥೆ ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಿಕೊಂಡು ಬಂದಿದೆ ಎಂದರು. ಸೀತಾ ದಾನಗೇರಿಯವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೇದಿಕೆಯಲ್ಲಿ ಎಸ್.ಡಿ. ದಾನಗೇರಿ, ಜನಾರ್ದನ ಹೆಗಡೆ, ರಾಧಾ ದಾನಗೇರಿ, ರೇಖಾ ಉಪಾಧ್ಯಾಯ, ಸುಮಂಗಲ ದೇಸಾಯಿ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಂಗಳ ಹೆಗಡೆ, ಮಮತಾ ಬಾಂಬೇಕರ್, ಜನಾರ್ದನ್ ಹೆಗಡೆ ಮತ್ತು ನಾಟಕ ನಿರ್ದೇಶಕರಾದ ಮಹಾಬಲೇಶ್ವರ ನಾಯಕ್ ಇವರನ್ನು ಸನ್ಮಾನಿಸಲಾಯಿತು. ರಾಧಾ ಹೆಗಡೆಯವರು ಸನ್ಮಾನಿತರ ಸಾಧನೆಯ ಬಗ್ಗೆ ವಿವರಣೆಯನ್ನು ನೀಡಿದರು. ಶ್ರೀಲತಾ ಭಾಗವತ್ ಅವರು ನಿರೂಪಿಸಿದರು. ನಂತರ ನಾಟಕದಲ್ಲೊಂದು ನಾಟಕ ಪ್ರದರ್ಶನಗೊಂಡಿತು.
ಒಂದು ದಿವಸಕ್ಕೆ ಬರ್ಲಿಕ್ಕೆ ನಾವು ಎಷ್ಟು ಹೆದರಿಕೆ ಪಟ್ರು, ಆದ್ರೆ ಸೌಂದರ್ಯ ಮಾತ್ರ ಅದು ಹೇಳ್ತಿರೋದು. ಯಾಕಂದ್ರೆ ಬೇಜಾರ್ ಮಾಡ್ಕೊಳ್ಬೇಡಿ, ಸ್ವಲ್ಪ ಸ್ಟ್ರೇಟ್ ಹೇಳ್ತೇನೆ. ಜಾಸ್ತಿ ಇರುವುದು ಇವರು ಭಟ್ರು ಇದ್ದಾರೇನು ಇಲ್ಲ? ಹೌದು, ಭಟ್ರು ಯಾಕೆ ಅಡವಿಯಲ್ಲೇ ಯಾಕಿರ್ತಾರೆ ಅಂದ್ರೆ ಹೇಳ್ಬೋದಾ ಯಾರಾದ್ರು? ಹೇಳ್ತೀರಾ? ದೇವರು ಆವಾಗ ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಅವ್ರಿಗೆ ಶಾಂತದ ವಾತಾವರಣ ಬೇಕಾಗಿತ್ತಂತೆ. ಹೋಮ ಹವನಗಳನ್ನು ಮಾಡ್ಲಿಕ್ಕೆ ಅವರು ಬೆಟ್ಟದ ತುದಿಯಲ್ಲಿ ಹೋಗಿ ಒಂದು ವಾಸಸ್ಥಳದಲ್ಲಿ ಮಾಡ್ಕೊಂಡು ಹೋಮ ಹವನ ಮಾಡ್ತಾ ಇದ್ರು. ಯಾಕಂದ್ರೆ ಆಗಿನ ಕಾಲದಲ್ಲಿ ರಾಕ್ಷಸರು ತುಂಬಾ, ಹೋಮ ಹವನ ಎಲ್ಲ ಮಾಡ್ಲಿಕ್ಕೆ ಕೊಡ್ತಾ ಇರ್ಲಿಲ್ಲ. ದೇವಾನ ದೇವತೆಗಳ ವರವನ್ನ ಪಡ್ಕೊಂಡು ಅವರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡಾಗ ಮಾತ್ರ ಆ ಹೋಮ ಹವನಗಳು ಆಗ್ತಾ ಇತ್ತು. ಈಗಿನ ಕಾಲದಲ್ಲಿ ನಮ್ಮ ಬ್ರಾಹ್ಮಣರು ದೂರ ದೂರದ ಒಂದು ಬೆಟ್ಟದಲ್ಲಿ ಹೋಗಿರ್ತಾರೆ, ಆಮೇಲೆ ನಾವಲ್ಲಿ ರೋಡ್ ಮಾಡ್ಬೇಕಾಗ್ತದೆ. ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಎಲ್ಲ ಕಡೆ ಇಲ್ಲ. ನಾನು ಯಾಕೆ ಹೇಳಿದ್ದೇನೆಂದ್ರೆ, ಆರೋಗ್ಯವಂತರಾಗಿ ಆಯುಷ್ಯವಂತರಾಗಿ ಇರುವುದಂದ್ರೇನೆ ಯಾರು ಅಡವಿಯಲ್ಲಿ ದಟ್ಟ ಅರಣ್ಯದಲ್ಲಿ ಇರ್ತಾರೆ, ಆ ಒಂದು ಆಯುರ್ವೇದದ ಮರಗಿಡಗಳ ನಡುವೆಯಲ್ಲಿ ಬಹಳ ಸಂಖ್ಯೆಯಲ್ಲಿ ಇರುವವರಂದ್ರೆ ನಮ್ಮ ಬ್ರಾಹ್ಮಣರು ಅಂತ ನಾವು ಹೇಳಲಿಕ್ಕೆ ಇಷ್ಟಪಟ್ಟು, ನಿಮ್ಮ ಒಂದು ಆಶೀರ್ವಾದ ಅಂದ್ರೆ ನಾವು ಬಹಳ ದೇವಸ್ಥಾನದಲ್ಲಿ ನೋಡ್ತೇವೆ, ಬ್ರಾಹ್ಮಣರು ದೇವರ ಪೂಜೆಗಳನ್ನು ಮಾಡುವರು, ಅವ್ರ ಮುಖಾಂತರನೇ ನಾವು ದೇವರ ಹತ್ರ ಮಾತಾಡ್ಬೇಕು. ಕೆಲವೊಬ್ರು ನಾವೆಲ್ಲ ಹೇಳ್ತೀವಿ, ಬಹಳ ಅಜಗಜಾಂತರ ವ್ಯತ್ಯಾಸ ನಮ್ಗೆ ಮತ್ತೆ ಬ್ರಾಹ್ಮಣರಿಗೆ. ಯಾವ ಲೆಕ್ಕದಲ್ಲಿ ಅಂದ್ರೆ, ದೇವರಿಗೆ ಪೂಜೆ ಮಾಡ್ಬೇಕಾದ್ರೆ ನಮ್ ಕಡೆಗೆಲ್ಲ ನಾನ್ ವೆಜ್ ಅದು ಇದು ಎಲ್ಲ ತಿಂತೀವಿ. ಆದ್ರೆ ಬ್ರಾಹ್ಮಣರು ಏನೂ ತಿಂದೆ ಪ್ರತಿನಿತ್ಯ ದೇವರ ಮೇಲೆ ಬೆಳಿಗ್ಗೆ ಇರ್ಲಿ, ಸಂಜೆ ಇರ್ಲಿ, ಮಧ್ಯಾಹ್ನ ಇರ್ಲಿ, ಅವರು ಅಭಿಷೇಕ ಪೂಜೆ ಇದರಲ್ಲೇ ಕಾಲ ಕಳೀತಾರೆ. ಯಾಕಂದ್ರೆ ಎಲ್ಲಿ ಹೋದ್ರು ಕೂಡ ಅವರ ಒಂದು ಹೋಮ ಆಗ್ಲಿ, ಹವನ ಆಗ್ಲಿ ಅಂತ ಅಲ್ಲಿ ಇರ್ತಾರೆ. ಅದರಿಂದ ದೇವಾನ ದೇವತೆಗಳು ಬಹಳ ಬೇಗ ಅವರನ್ನು ಒಲಿತಾರೆ ಅನ್ನೋದು. ಅವ್ರ ಮುಖಾಂತರನೇ ನಾವು ನಮ್ಮ ಪೂಜೆಯನ್ನು ದೇವರಿಗೆ ಸಮರ್ಪಣೆ ಮಾಡುವಂಥದ್ದು. ಇದೆಲ್ಲ ಹಿಂದಿನ ಕಾಲದಿಂದ ನಿರ್ವಹಣೆ ಮಾಡ್ತಾ ಬಂದಿರೋದು. ಅದಕ್ಕೆ ಬ್ರಾಹ್ಮಣ್ಸರು ಹೆಚ್ಚಿದಾಗಿ ಈ ದಟ್ಟ ಅರಣ್ಯ ಪ್ರದೇಶದಲ್ಲಿ ಇದ್ರು ಕೂಡ ಇವತ್ತಿನ ಮನೆ ನೋಡಿದೆ, ಬರುವ ತನಕ ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ, ನಮ್ ಜೊತೆ ಯಾರು ಇಲ್ಲ ಆಗಿದ್ರು. ಇನ್ನೊಂದು ಗಾಡಿ ಇತ್ತು ಸುಬ್ರಯ ವಾಳ್ಕೆ ಅವ್ರದ್ದು. ನಾವು ಬರ್ತಾ ಬರ್ತಾ ರೋಡಿಗೆ ಹೆಸರು ಕೂಡ ಇಲ್ಲ, ಮರ್ತು ಬಿಟ್ರು ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ, ಉಳುವಿಗೆ ಹೋಗ್ತಾ ಇದ್ದೀವಲ್ಲ ಅಂತ ಸುತ್ತಾಕೊಂಡು ಈ ಕಡೆಯಿಂದ ಬಂದ್ರು. ಅದು ಬರ್ತಾ ಬರ್ತಾ ಇದ್ದಾಗೆ ಆ ನೈಸರ್ಗಿಕ ಪರಿಸರ ನೋಡ್ಕೊಂಡು ನಾವು ಬಹಳ ಪುಲಕಿತರಾದ್ವಿ, ಸಂತೋಷ ಪಟ್ವಿ. ಆದ್ರೆ ಅಷ್ಟೇ ಕಷ್ಟ ಕೂಡ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಬಹಳ ದುರ್ದೈವ ಅನ್ನೋದು ಬೇಜಾರಾಗ್ತಾ ಇದೆ ಕೂಡ. ಈ ತರದಲ್ಲಿ ನಾನು ಹಳಿಯಾಳದಲ್ಲೂ ಕೂಡ ನೋಡಿದೆ, ದಾಂಡೇಲಿಯಲ್ಲೂ ಕೂಡ ನೋಡಿದೆ, ಜೋಯಿಡಾದಲ್ಲೂ ನೋಡಿದೆ. ಸರಿಯಾದ ಒಂದೇ ಒಂದು ರೋಡ್ ಇರ್ಲಿಲ್ಲ, ಸರಿಯಾದ ಒಂದೇ ಒಂದು ರೋಡ್ ಇರ್ಲಿಲ್ಲ. ಯಾರು ಕೂಡ ಬೇಜಾರ್ ಮಾಡ್ಕೊಳ್ಬಾರ್ದು. ನಮ್ಮ ಇಲ್ಲಿ ಶಾಸಕರು, ಮಾಜಿ ಶಾಸಕರು ಇದ್ದಾರೆ, ಮತ್ತೆ ಪ್ರೆಸೆಂಟ್ ಇರುವ ಶಾಸಕರು ಅಲ್ಲಿದ್ದಾರೆ. ನಾನು ಯಾರಿಗೆ ತುಲನೆ ಮಾಡಿ ಹೇಳ್ತಾ ಇಲ್ಲ. ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಆದ್ರೆ ಈ ಚಿಕ್ಕ ಮಕ್ಕಳು, ಇವತ್ತಿನ ಯುವ ಜನರೆಲ್ಲ ಕಾಲೇಜು ಅಥವಾ ಒಬ್ಬರೇ ಹೋಗುವಂತ ಪ್ರದೇಶದಲ್ಲಿ ಬಹಳ ಹೆದರಿಕೆಯ ವಾತಾವರಣ ಇರಬಾರ್ದು. ಈ ಆಧುನಿಕ ಯುಗದಲ್ಲಿ.